ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರ ಮತ್ತು ಶನಿವಾರದ 2 ದಿನದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ದೋಸೆ ನೆನೆ ಹಾಕಿದೆ ಅಲ್ವಾ, ಅದನ್ನೆಲ್ಲ ರುಬ್ಬಿಟ್ಟಿದೆ, ಚೆನ್ನಾಗಿ ಉಕ್ಕು ಬಂದಿತ್ತು. ಇವಾಗ ದೋಸೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಸ್ವಲ್ಪ ಎಣ್ಣೆಗಾಯಿ ಗೊಜ್ಜು ಮತ್ತು ಬೇಳೆ ಮತ್ತು ಪಾಲಕ್ ಹಾಕಿ ಪಪ್ಪು ಮಾಡಿದ್ನಲ್ವ, ಅದನ್ನು ಹಾಕ್ಕೊಟ್ಟಿದ್ದೆ. ಮನೆಯವರಿಗೆ ಪಪ್ಪು ಇಷ್ಟ ಆಯಿತು, ಸ್ವಲ್ಪ ಮಸಾಲ ಆಯಿತು ಎಣ್ಗಾಯಿ ಅಂತ ಹೇಳಿದ್ರು. ಮಸಾಲ ಹಾಕ್ತಾರೆ ಹೇಗೆ ಮಾಡೋಕ್ಕಾಗುತ್ತಲ್ವ, ಅವ್ರಿಗೆ ಚಕ್ಕೆ ಲವಂಗ ಶುಂಠಿ ಬೆಳ್ಳುಳ್ಳಿ ಇಷ್ಟನ್ನು ಹಾಕೋ ಹಾಗಿಲ್ಲ, ಹಾಗೆ ಹಾಕಿ ಮಾಡು ಅಂತ ಹೇಳ್ತಾರೆ, ಚೆನ್ನಾಗಿರೋದಿಲ್ಲ. ಹಾಗಾಗಿ ಅವರು ಬೇಡ ಅಂದ್ಬಿಟ್ಟು ಪಪ್ಪುನಲ್ಲೇ ತಿಂದರು. ತಿಂದೆಲ್ಲ ಆದಮೇಲೆ ಸುಮಾರು ದಿನ ಆಗಿತ್ತು ಹುರುಳಿಕಾಳು ಮೊಳಕೆ ಕಟ್ಟಿ, ಮೊಳಕೆ ಕಟ್ಬಿಡೋಣ ಚೆನ್ನಾಗಿರೋದು, ಉಪ್ಸಾರಾದ್ರೂ ಸರಿ ಬಸ್ಸಾರು ಇಲ್ಲ ಮೊಳಕೆ ಹುರುಳಿಕಾಳು ಮಸಾಲ ಸಾಂಬಾರು ಏನೋ ಒಂದು ಮಾಡಿಕೊಂಡ್ರೆ ಆಯಿತು. ಮನೆಯವ್ರಿಗೆ ಈ ಹುರುಳಿಕಾಳಿಂದ ಸಾಂಬಾರು ಮಾಡೋದಕ್ಕಿಂತ ಬರೀ ಪಲ್ಯ ಮಾಡ್ಕೊಂಡು ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಹುರುಳಿಕಾಳನ್ನ ಬೇಯಿಸಿ ಆ ಕಟ್ಟನ್ನು ಹೊರಗಡೆ ಚೆಲ್ಲಬಾರ್ದು, ಹಿಂಗೋ ಹಾಗೆ ನೀರೆಲ್ಲ ಚೆನ್ನಾಗಿ ಹಿಂಗೋ ಹಾಗೆ ಹುರುಳಿಕಾಳನ್ನ ಚೆನ್ನಾಗಿ ಬೇಯಿಸ್ಕೋಬೇಕು, ನೀರು ಚೆಲ್ದಿರೋ ಹಾಗೆ. ಅದನ್ನು ಮಾಮೂಲಿ ಈರುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ತೆಂಗಿನಕಾಯಿ ತುರಿ ಎಲ್ಲನೂ ಹಾಕಿ ಒಗ್ಗರಣೆ ಕೊಡ್ತೀವಲ್ಲ, ಆ ಥರ ಒಗ್ಗರಣೆಯಲ್ಲಿ ತಿನ್ನೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ತುಂಬಾ ಸಿಂಪಲ್ ವ್ಯಕ್ತಿ, ಮಸಾಲ ಐಟಮ್ಸ್ ತಿನ್ನೋದಿಲ್ಲ, ತುಂಬಾ ಕಷ್ಟ ಅವ್ರಿಗೆ ಅಡುಗೆ ಮಾಡೋದ್ರಲ್ಲಿ. ಸ್ವಲ್ಪ ಉಪ್ಪು ಖಾರ, ಸ್ವಲ್ಪ ಏನು ಸಂಪೂರ್ಣವಾಗಿ ಉಪ್ಪು ಖಾರ ಹುಳಿ ಇದೆಲ್ಲ ತುಂಬಾ ಕಡಿಮೆ. ಹೋಟೆಲಲ್ಲೂ ಊಟ ಮಾಡೋದಿಲ್ಲ, ಮದುವೆ ಮನೆಗಳಿಗೆ ಹೋದ್ರೂ ಅಷ್ಟೇ ಇದು ಬೇಡ ಅದು ಬೇಡ ಅಂತಂತ ಹೇಳ್ತಾ ಇರ್ತಾರೆ. ಏನೂ ಮಾಡೋಕ್ಕಾಗೋದಿಲ್ಲ, ಅವ್ರಿಗೆ ಹೇಗೆ ಅನುಕೂಲವಾಗುತ್ತಾ ಆ ಥರ ಇರಲಿ ಅಂತ ನಾನು ಸುಮ್ಮನೆ ಆಗಿದ್ದೀನಿ. ಅದ್ರ ಜೊತೆಗೆ ಹಾಗೆ ಹಂಡೆ ಎಲ್ಲನೂ ತೊಳ್ಕೊಂಡು ನೀರು ತುಂಬ್ಕೊಂಬಿಡೋಣ ಅಂತ. ಹೇಗಿದ್ರು ನಾಳೆಲ್ಲ ನಾಳಿದ್ದು ಅಮಾವಾಸ್ಯೆ ಬೇರೆ ಬಂತು, ಇನ್ನು ಹತ್ತಿರದಲ್ಲಿ ಅಮಾವಾಸ್ಯೆ ಬೇರೆ ಇದೆ, 2ನೇ ತಾರೀಕು ಏನೋ ಅಮಾವಾಸ್ಯೆ ಇದೆ, ಎಲ್ಲ ಕೆಲಸಗಳು ಮಾಡ್ಕೋಬೇಕಾಗತ್ತೆ. ಅಮಾವಾಸ್ಯೆ ಪೂಜೆನೇ ಮಾಡ್ತೀರಾ ಅಂತಂದರೆ ಖಂಡಿತ ಹೌದು ಮಾಡ್ತೀವಿ. ಹೊಸ್ಲು ಪೂಜೆ ಮಾಡ್ತೀನಿ ಫಸ್ಟು. ತೆಂಗಿನಕಾಯಿ ಮತ್ತು ಬಾಳೆಹಣ್ಣನ್ನು ಮುರಿದು ಹೊಸ್ಲು ಹತ್ರನೇ ಎಲ್ಲ ತೆಂಗಿನಕಾಯಿ ಹೊಡೆದು ಸಾಂಬ್ರಾಣಿ ಎಲ್ಲ ಹಾಕಿ ಮಂಗಳಾರತಿ ಮಾಡಿ ಪೂಜೆ ಮಾಡ್ತಕ್ಕಂಥದ್ದು. ಹೊಸ್ಲು ಪೂಜೆನ ಇವತ್ತಿಂದ ಅಲ್ಲ, ತುಂಬ ವರ್ಷಗಳಿಂದ ಇದನ್ನು ನಾನು ಪುಟ್ಟವಳಾಗಿದ್ದಾಗಲಿಂದ ನಡ್ಕೊಂಡು ಬಂದಿದೆ. ಅದು ಅಜ್ಜಿ ನಡ್ಸ್ಕೊಂಡು ಬರ್ತಾರೆ. ಬೆಳಗ್ಗೆ ಸಂಜೆ ಹೊಸ್ಲತ್ರ ಪೂಜೆ ದೀಪವನ್ನು ಹಚ್ಚಿಡ್ತಕ್ಕಂಥದ್ದು. ಮಹಾಲಕ್ಷ್ಮಿ ಮನೆ ಬರುವಂಥ ದಿನ ಅಂತ ಹೇಳ್ತಾರೆ. ಎಲ್ಲರೂ ಅಮಾವಾಸ್ಯೆ ದಿನ ಮನೆಯಿಂದ ಹೊರಗಡೆ ಹೋಗಬಾರ್ದು, ತುಂಬ ಕೆಟ್ಟದ್ದು, ಅಮಾವಾಸ್ಯೆ ದಿವಸ ಏನೂ ಮಾಡಬಾರ್ದು, ಮಂಗಳವಾರ ದಿನ ಒಳ್ಳೆ ಕೆಲಸಗಳನ್ನು ಮಾಡಬಾರ್ದು ಅಂತಾರೆ. ಅದು ನನಗೆ ಗೊತ್ತಿಲ್ಲ, ಅವರವರ ರಾಶಿಗನುಗುಣವಾಗಿನೋ ಅಥವಾ ಅವರವರ ಒಂದು ಲಕ್ಕೋ ಏನೋ ಇರಬೇಕು. ನನಗೆ ಮಾತ್ರ ಅಮಾವಾಸ್ಯೆ ದಿನ ಯಾವುದೇ ಒಂದು ಒಳ್ಳೆ ಕಾರ್ಯಗಳನ್ನು ಮಾಡಬೇಕಾದ್ರೂ ಶುರು ಮಾಡಿದ್ರೆ ನನಗೆ ಒಳ್ಳೆ ಲಕ್ ಅಂತಲೇ ಹೇಳ್ಬೋದು. ಇನ್ನು ಮಂಗಳವಾರಗಳ ದಿನ ನಾನು ಹಾರ್ಡಿ ಕಟ್ಟೋದು, ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡೋದು, ಒಡವೆಗೆ ದುಡ್ಡನ್ನು ಕೊಡೋದು ಅಥವಾ ಒಡವೆಗೆ ಅಂತ ದುಡ್ಡನ್ನು ಕೂಡಿಸಿಡೋದು, ಈ ಥರ ಎಲ್ಲ ವ್ಯವಹಾರಗಳನ್ನು ನಾನು ಮಾಡ್ಕೊಳ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದನೂ ನನಗೆ ದುಡ್ಡು ಸೇರ್ತಾ ಹೋಗುತ್ತೆ. ನಾನು ಅಮಾವಾಸ್ಯೆ ದಿನವೇ ನಾನು ಮನೆಗೆ ಹಾಲುಕ್ಸಿ ಬಂದಿದ್ದೆ. ಆ ಮನೆಯಲ್ಲಿ ನಾವು ತುಂಬಾ ಚೆನ್ನಾಗಿದ್ವಿ ಕೂಡ. ಸುಮಾರು 7 ವರ್ಷ ಒಂದೇ ಮನೆಯಲ್ಲಿ ಇದ್ದಿದ್ದು. ಓನರ್ ಮನೆ ಖಾಲಿ ಮಾಡಿ ಅಂತ ಹೇಳಿಲ್ಲ, ನಾವಾಗಿದ್ದು ನಾವೇ ಮನೆ ಖಾಲಿ ಮಾಡಿದ್ವಿ. ಏಕೆಂದರೆ ಜಾಸ್ತಿ ದಿನ ಇರಬಾರ್ದು ಯಾರೇ ಆದ್ರೂ. ಓನರ್ಗೆ ಏನೂ ತೊಂದರೆ ಇಲ್ಲ ಅಂದ್ರೂ ಅಕ್ಕಪಕ್ಕದವರು ಒಂದು ರೀತಿ ನಮ್ಮನ್ನು ಗತಿಗೆಟ್ಟವ್ರ ಥರ ನೋಡೋಕೆ ಶುರು ಮಾಡ್ತಾರೆ. ನಿಮಗೇನು ಬೇರೆ ಮನೆಗಳೇ ಇಲ್ವಾ, ಇದೇ ಮನೇಲಿ ಇರಬೇಕಾ ಅನ್ನೋ ರೀತಿಯಲ್ಲಿ ನೋಡ್ತಾರೆ. ನಮ್ಮ ಮನಸ್ಸು ಹಾಳಾಗೋಗಿ ಮಾಡ್ತಾರೆ. ಆ ಕಾರಣಕ್ಕೆ ಆ ಮನೇನ ಖಾಲಿ ಮಾಡಿದ್ವಿ. ಆದ್ರೂ ಸಹ ಅಮಾವಾಸ್ಯೆ ದಿನ ನಾನು ಹಾಲುಕ್ಸಿ ಬಂದಿದ್ದೆ. ಅವತ್ತು ಯಾವುದಿತ್ತಪ್ಪ ಅಂತಂದರೆ ಅಕ್ಷಯ ತದಿಗೆ ಇತ್ತು. ಅಕ್ಷಯ ತದಿಗೆ ಹಿಂದಿನ ದಿನ ನಾನು ಅಮಾವಾಸ್ಯೆ ಇರುತ್ತಲ್ಲ, ಆ ಅಮಾವಾಸ್ಯೆಯಲ್ಲಿ ಬಂದಿದ್ದೆ. ತುಂಬಾ ಒಳ್ಳೆಯದಾಗುತ್ತೆ. ಅಮಾವಾಸ್ಯೆ ದಿನ ಒಳ್ಳೆ ಕೆಲಸಗಳನ್ನು ಮಾಡಬೇಕು. ನೀವೆಲ್ಲೇ ನೋಡಿ, ಯಾವುದೇ ಒಂದು ಇತ್ತೀಚೆಗೆ ಕ್ಯಾಲೆಂಡರ್ಗಳಲ್ಲಿ ಸರಿಯಾಗಿ ಅಮಾವಾಸ್ಯೆ ಯಾವುದು ಹುಣ್ಣಿಮೆ ಯಾವುದು ಅನ್ನೋದೇ ಗೊತ್ತಿರೋದಿಲ್ಲ. ಅಮಾವಾಸ್ಯೆ ಆದ ಮಾರನೇ ದಿನಕ್ಕೆ ಅಮಾವಾಸ್ಯೆ ಅಂತ, ಪಾಡ್ಯ ದಿನಕ್ಕೆ ಅಮಾವಾಸ್ಯೆ ಅಂತ ಕೊಡ್ತಾರೆ ಅಲ್ವಾ? ಗೊತ್ತಿಲ್ಲ ಯಾಕೆ ಆ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ ಅಂತ. ಎಲ್ಲೇ ಹೋಗಿ ನೋಡಿ, ಅಮಾವಾಸ್ಯೆಯ ಹಿಂದಿನ ದಿನ, ಅಮಾವಾಸ್ಯೆಯ ಆದ ಮಾರನೇ ದಿನ, ಅದನ್ನು ಪಾಡ್ಯ ಅಂತ ಹೇಳ್ತಾರೆ. ಆ ದಿನಗಳಲ್ಲಿ ಸಾಮಾನ್ಯ ಆಕ್ಸಿಡೆಂಟ್ಗಳಾಗೋದು, ತೊಂದರೆಗಳಾಗೋದು ಇದೆಲ್ಲ ಆಗುತ್ತೆ. ಸ್ವಲ್ಪ ಗಮನಿಸಿ, ಅದನ್ನು ಗೊತ್ತಾಗುತ್ತೆ. ಆ ದಿನಗಳನ್ನು ಕೆಟ್ಟ ದಿನ ಅಂತ ಹೇಳ್ತೀವಿ. ಅಮಾವಾಸ್ಯೆ ದಿನ ತುಂಬಾ ಒಳ್ಳೆ ದಿನ. ನಾವು ಅವತ್ತು ನಾವೇನು ಅಂದ್ಕೊಳ್ತೀವೋ, ಏನು ಸಂಕಲ್ಪ ಮಾಡ್ಕೊಳ್ತೀವೋ, ನಮ್ಮ ಕೆಲಸ ಈ ಥರ ಆಗಬೇಕು, ನಿನ್ನ ಅನುಗ್ರಹ ಇರಲಿ, ಸಕ್ಸಸ್ ಕಾಣಬೇಕು, ಒಂದು ಇಂಥ ಒಂದಿಷ್ಟು ಟೈಮ್ ಒಳಗಡೆ ನನ್ನ ಕೆಲಸ ಆಗಬೇಕು ಅಂತ ನಾವೇನು ಅಂದ್ಕೊಂಡಿರ್ತೀವೋ ಆ ಕೆಲಸ ಆಗುತ್ತೆ ಅಂತಲೂ ಕೂಡ ಹೌದು. ಏಕೆಂದರೆ ನನ್ನ ಜೀವನದಲ್ಲಿ ನಡೆದಿರೋದನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಬೇರೆಯವ್ರ ಬಗ್ಗೆ ಅಥವಾ ಜ್ಯೋತಿಷ್ಯದ ಬಗ್ಗೆ ಅಥವಾ ರಾಶಿಗಳ ಬಗ್ಗೆ ನಾನು ಹೇಳ್ತಾ ಇಲ್ಲ. ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಂಡಿರೋದು, ನಾನು ನಡ್ಕೊಳ್ತಾ ಇರೋದು, ನನ್ನ ಜೀವನದಲ್ಲಿ ಅನುಸರಿಸ್ತಾ ಇರೋದು ಮಾತ್ರ ನಾನು ಹೇಳ್ತಾ ಇರೋದು. ಹಾಗಾಗಿ ನಾನು ಹೇಳ್ತಾ ಇರೋದು ಪ್ರತಿಯೊಂದನ್ನು ಸಹ ಅವತ್ತಿನ ದಿನ ನಾನು ಪೂಜೆ ಮಾಡಿ ದೊಡ್ಡವ್ರಿಗೆಲ್ಲ ನೈವೇದ್ಯಕ್ಕಿಟ್ಟು, ಮನೆ ಹಿರೀಕರಿಗೆ, ನನ್ನ ಅಜ್ಜಿ ನನ್ನ ತಾತಂಗೆ ನೈವೇದ್ಯಕ್ಕೆ ಇಟ್ಟು, ಮತ್ತು ಮನೆ ದೇವರಿಗೆ, ಕುಲ ದೇವರಿಗೆ ನೈವೇದ್ಯವನ್ನು ಇಟ್ಟು, ಮತ್ತು ಮನೆ ಹೆಣ್ಣು ದೇವ್ರ ಫೋಟೋನ ನಾವು ತಂದಿಟ್ಟಿಲ್ಲ. ತಂದಿಡಬಾರ್ದು ಸೊಸೆಯಂದಿರು ಅಂತ ಹೇಳಿದರು. ಆ ಕಾರಣಕ್ಕೆ ತಂದಿಟ್ಟಿಲ್ಲ. ಈ ಮನೆಯ ಹೆಣ್ಮಕ್ಳು, ನಮ್ಮ ಯಜಮಾನ್ರ ಅಕ್ಕ ತಂಗಿರು ಯಾರಿರ್ತಾರೋ ಅವರು ಅವರ ಹೆಣ್ಣು ದೇವ್ರ ಫೋಟೋನ ತೊಗೊಂಡೋಗಿ ಇಟ್ಕೋಬೋದಂತೆ, ನಾವುಗಳು ತಂದಿಡಂಗಿಲ್ವಂತೆ. ಏನೇನೋ ಒಂದು ಇರುತ್ತಲ್ವ ಪದ್ಧತಿಗಳು, ಹಾಗಾಗಿ ನಾನು ತಂದಿಟ್ಟಿಲ್ಲ. ಆದರೆ ಅವ್ರ ಹೆಸರು ಹೇಳಿ ನೈವೇದ್ಯನ ಇಡ್ತೀನಿ. ಆ ಹೆಸರು ಹೇಳಿ ಒಂದು ಹರಳು ಹೂವನ್ನು ಹಾಕಿ ಕೆಳಗಡೆ ರಂಗೋಲೆ ಬಿಟ್ಬಿಟ್ಟು ನೈವೇದ್ಯನ ಇಡ್ತೀನಿ. ಇನ್ನು ಸತ್ತವ್ರಿಗೆಲ್ಲ ನೈವೇದ್ಯ ಇಡ್ತೀರಾ ಅಂದರೆ ತಪ್ಪೇನಿಲ್ಲ ಅಲ್ವಾ? ಯಾರೋ ಮೊನ್ನೆ ಕೇಳಿದ್ರಿ, ನಿಮ್ಮ ತಂದೆ ತಾಯಿ ಇಲ್ಲ ಅಂತೀರಾ, ನಿಮ್ಮ ತಂದೆ ತಾಯಿ ಫೋಟೋನೂ ಇಟ್ಕೊಂಡಿಲ್ವ ನೀವು ಅಂತ. ಖಂಡಿತ ಇಲ್ಲ. ನಮ್ಮ ಮನೆಯಲ್ಲಿ ನನ್ನ ಮಕ್ಕಳು ಫೋಟೋಗಳು ಸಹ, ನಮ್ಮ ಯಜಮಾನ್ರ ಫೋಟೋನೂ ಸಹ ನಾವು ಗೋಡೆಗಳಿಗೆ ಹಾಕಿಲ್ಲ. ಎಲ್ಲರ ಮನೆಗಳಲ್ಲೂ ಹೋದಾಗ ನೋಡ್ತೀವಿ, ಮದುವೆ ಫೋಟೋ, ಫ್ಯಾಮಿಲಿ ಫೋಟೋ ಎಲ್ಲ ಹಾಕಿರ್ತಾರೆ. ನಮ್ಮ ಮನೆಗಳಲ್ಲಿ ಹಾಕೋಕ್ಕೆ ಬಿಟ್ಟಿಲ್ಲ. ಕಾರಣ ಏನಂದರೆ ರಾಹು ಪ್ರಭಾವ, ಗಂಡ ಹೆಂಡತಿ ಜಗಳ ಆಡ್ತಾ ಇರ್ತಾರೆ, ಆರೋಗ್ಯ ಸಮಸ್ಯೆ ಬರುತ್ತೆ, ಮಕ್ಳಿಗೂ ಆರೋಗ್ಯ ಸಮಸ್ಯೆ ಬರುತ್ತೆ. ಯಾವುದೇ ಕಾರಣಕ್ಕೂ ಫೋಟೋಗಳನ್ನು ಮನೆಯಲ್ಲಿ ಹಾಕಬೇಡಿ ಅಂತ ಒಂದು ಒಂದು ಇದೇ ಹೇಳಿದರು, ಬುದ್ಧಿವಾದನ ಹೇಳಿದರು. ಅದನ್ನು ನಾನು ಹಾಗೆ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ ಕೂಡ. ಎಷ್ಟೋ ಸಲ ಅದು ಪ್ರಯತ್ನ ಮಾಡಿ ನೋಡಿದ್ದೀನಿ, ಬಟ್ ಅದರಿಂದ ನಮಗೆ ತೊಂದರೆನೇ ಆಗಿದೆ ಹೊರತು ಒಳ್ಳೆಯದಂತೂ ಆಗಿಲ್ಲ. ಇನ್ನು ನನ್ನ ತಂದೆ ತಾಯಿ ಫೋಟೋ ನಾನು ಹಾಕ್ಕೊಂಡಿಲ್ಲ. ನನಗೆ ಅಜ್ಜಿ ತಾತನೇ ನನಗೆಲ್ಲ ಅಂತ ತುಂಬ ಸಲ ಹೇಳಿದ್ದೀನಿ. ನಾನು ಭೂಮಿಗೆ ಬಂದಾಗಲಿಂದ ಹಿಡಿದು ನನ್ನ ಇಲ್ಲಿ ತನಕ ಜೀವನ ಏನಿದೆಯೋ ಅದು ನನ್ನ ಅಜ್ಜಿ ಮುಖನೇ ನನ್ನ ನೆನಪಿರೋದು ಹೊರತು ಬೇರೆ ಮುಖಗಳು ನನಗೆ ನೆನಪಿಲ್ಲ. ನನ್ನ ಅಜ್ಜಿ ತಾತನೇ ನನಗೆಲ್ಲ. ಯಾಕೆಂದರೆ ಜಗತ್ತಲ್ಲಿ ಯಾರು ಹೇಗೆ ಸಾಕ್ತಾರೋ ನನಗೆ ಗೊತ್ತಿಲ್ಲ. ನನ್ನ ತಾಯಿ ಇದ್ರೂ ಸಹ ನನ್ನನ್ನು ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇರಲಿಲ್ಲ. ಹಂಗನ್ನಿಸುತ್ತೆ ನನಗೆ. ಹೆತ್ತ ತಾಯಿ ಹಾಗೆ ಮಾಡೋದಕ್ಕೆ ಸಾಧ್ಯನಾ ಮೇಡಮ್ ಅಂತಂದರೆ, ಇವತ್ತಿನ ದಿನದಲ್ಲಿ ಒಬ್ಬ ತಾಯಿ ಮಕ್ಕಳನ್ನ ಹೇಗೆ ನೋಡ್ಕೊಳ್ತಾರೆ ಅಂತ ನಾನು ನೋಡ್ತಾ ಇದ್ದೀನಿ ಕಣ್ಣಿಂದ. ಅದನ್ನೆಲ್ಲ ಲೆಕ್ಕ ಹಾಕೊಂಡು ಹೋದರೆ ನನ್ನ ಅಜ್ಜಿ ಸಾವಿರ ಸಾವಿರ ಲಕ್ಷ ಕೋಟಿ ಮಿಲಿಯನ್ ಗಟ್ಟಲೆ ಹೆಚ್ಚು ಅಂತಲೇ ಹೇಳ್ಬೋದು. ಹಾಗಾಗಿ ಹೇಳ್ತಿರೋದು ನಮ್ಮ ಅಜ್ಜಿ ಹೇಳಿದಾಗೇ ನಾವು ಮಾಡ್ಕೊಂಡು ಹೋಗ್ತೀವಿ. ಇನ್ನು ಅಮಾವಾಸ್ಯೆ ದಿನಗಳಲ್ಲಿ ಸ್ವಲ್ಪ ಅಮಾವಾಸ್ಯೆ ಹುಡುತ್ತಲ್ವ, ಇವಾಗ ಅಮಾವಾಸ್ಯೆ ಟೈಮಿಂಗ್ಸ್ ಎಲ್ಲ ನೋಡ್ಕೊಂಡಿರ್ತೀವಿ. ಅಮಾವಾಸ್ಯೆ ದಿನ ಮಧ್ಯರಾತ್ರಿನಲ್ಲಿ ಪೂಜೆಯನ್ನು ಮಾಡ್ತಕ್ಕಂಥದ್ದು. ನಮ್ಮದು ತುಂಬ ಕಷ್ಟಗಳಿದೆ, ನಮಗೆ ಸಕ್ಸಸ್ ಆಗಬೇಕು, ಒಂದು ಗುರಿ ಮುಟ್ಟಬೇಕು ಅಂತಂದರೆ ಒಂದು ಏನಂತ ಹೇಳ್ತೀವಿ, ಅಲಗೆ ಮೇಲೆ ಒಂದು ಕೆಂಪು ವಸ್ತ್ರವನ್ನು ರೆಡಿ ಮಾಡ್ಕೋಬೇಕು ಹಿಂದಿನ ದಿನ ಅಂತಲೇ. ಪಾಡ್ಯ ದಿನನೇ ಅಮಾವಾಸ್ಯೆ ಹುಟ್ಟಿದ ದಿನ ಮಧ್ಯರಾತ್ರಿನಲ್ಲಿ, ಮುಗಿಯೋ ಟೈಮಲ್ಲೆಲ್ಲ, ಹುಟ್ಟುವ ದಿನ ಮಧ್ಯರಾತ್ರಿನಲ್ಲಿ ನೀವು ಪೂಜೆ ಮಾಡ್ತಕ್ಕಂಥದ್ದು. ಒಂದು ಮರದ ಒಂದು ಮಣೆ ಅಲಗೆ ಅಂತ ಏನು ಹೇಳ್ತೀವಿ, ಮಣೆ ಅಂತ ಏನು ಹೇಳ್ತೀವಿ ಅದು. ಹಾಗೆ ಅದ್ರ ಮೇಲೆ ಒಂದು ಕೆಂಪು ವಸ್ತ್ರ, ನಮ್ಮ ಮನೆ ದೇವರು ಅಥವಾ ನಮ್ಮ ಕುಲ ದೇವರದ ಒಂದು ಫೋಟೋ, ಗಂಧದ ಕಡ್ಡಿ, ಅರಿಶಿನ, ಕುಂಕುಮ, ಎಲೆ, ಅಡಕೆ, ಹೂವು, ತೆಂಗಿನಕಾಯಿ, ಇಷ್ಟು ನಾವು ಆ ಒಂದು ಮಧ್ಯರಾತ್ರಿ 12 ಗಂಟೆಯಿಂದ 1 ಗಂಟೆ ರಾತ್ರಿ ಒಳಗಡೆ ಪೂಜೆ ಮಾಡಿದ್ರೆ ನಾವು ಅಂದ್ಕೊಂಡಿರೋ ಕೆಲಸಗಳು, ನಾವೇನು ಅಂದ್ಕೊಂಡಿರ್ತೀವೋ ಅದಕ್ಕೆ 100ಗೆ 100%, 100ಗೆ 99% ಅಲ್ಲ, 100ಗೆ 100% ನಮಗೆ ನಮ್ಮಲ್ಲಿ ಸಕ್ಸಸ್ ಕಾಣ್ಬೋದು. ಆದರೆ ನಾವು ಕೇಳೋ, ನಾವು ಬೇಡೋ ಕೋರಿಕೆಗಳು ಏನಿದೆಯೋ ಅದು ಸತ್ಯವಾಗಿರಬೇಕು, ನ್ಯಾಯವಾಗಿರಬೇಕು, ಧರ್ಮಯುತವಾಗಿರಬೇಕು. ಯಾರ್ದೋ ಸಂಸಾರ ಹಾಳು ಮಾಡೋದಕ್ಕೋಸ್ಕರ, ಯಾರದೋ ಒಬ್ಬ ಈಗ ಕೆಲವೊಂದು ಕಡೆ ನಡೀತಾ ಇದೆ ಇದು, ಅವಳ ಗಂಡನಿಗೆ ನನ್ನ ಗಂಡನ ಮಾಡ್ಕೋಬೇಕು ಅನ್ನೋ ಪ್ರಯತ್ನದಲ್ಲಿ ಎಷ್ಟೋ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ, ಆಯ್ತಲ್ವಾ? ಕೆಲವೊಂದು ತಪ್ಪುಗಳು ಜೀವನದಲ್ಲಿ ಗೊತ್ತೋ ಗೊತ್ತಿಲ್ಲದಿರೋ ನಡೆದೋಗುತ್ತೆ. ಅದನ್ನು ಸಾಧನೆ ಮಾಡೋಕ್ಕೆ ಹೋಗ್ದಾರ ಅದನ್ನು ಅಲ್ಲೇ ಬಿಟ್ಟು ಮುಂದುವರಿಬೇಕು, ಆಯಿತಾ? ಈಗ ಬಿಡಿ, ಆ ಮಾತಾಡೋದು ಬೇಡ. ಅಂತಹ ತಪ್ಪುಗಳು ನ್ಯಾಯಯುತವಾಗಿ ಧರ್ಮಯುತವಾಗಿ ಇರಬೇಕು ಅಂತ ಹೇಳಿದ್ದು ಅದೇ ಕಾರಣಕ್ಕೆ. ಸಾಲನ ಈಸ್ಕೊಂಡು ಬಂದು ಭಗವಂತ ಅವಳು ಸಾಲ ಮರ್ತೋಗಂಗೆ ಮಾಡಪ್ಪ, ಅವಳು ಕೇಳ್ದೇ ಇದ್ದಂಗೆ ಮಾಡಪ್ಪ ಅಂತ ಪೂಜೆ ಮಾಡಿದ್ರೆ ಖಂಡಿತ ನೀವು ಸಕ್ಸಸ್ ಕಾಣೋದಿಲ್ಲ. ಅಪ್ಪ ಅವಳ ಗಂಡ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾನೆ, ನನ್ನ ಗಂಡ ಚೆನ್ನಾಗಿ ನೋಡ್ಕೊಳ್ತಿಲ್ಲ, ಅವಳ ಗಂಡನ ನಾನು ಅವಳ ಗಂಡನ ಇಷ್ಟಪಟ್ಟಿದ್ದೀನಿ ಅಥವಾ ಆ ವ್ಯಕ್ತಿನ ಇಷ್ಟಪಟ್ಟಿದ್ದೀನಿ, ಆ ವ್ಯಕ್ತಿಗೆ ಮದುವೆ ಆಗಿದೆ, ಆ ಮಕ್ಕಳು ಇದ್ದಾರೆ, ಆದರೂ ನನ್ನ ಸಂಸಾರ ಚೆನ್ನಾಗಿರಬೇಕು, ನನಗೂ ನನ್ನ ಜೀವನ ಬೇಕು, ಆ ವ್ಯಕ್ತಿ ನನ್ನ ಕಡೆ ಕಣ್ಣೆತ್ತು ನೋಡೋ ಹಾಗೆ ಮಾಡು, ಆ ವ್ಯಕ್ತಿ ನನಗೆ ಸಿಗೋ ಹಾಗೆ ಮಾಡು ಅಂತ ದೇವರನ್ನು ಕೇಳಿದ್ರೆ ಖಂಡಿತ ಕೊಡೋದಿಲ್ಲ.
ಆಯಿತಾ? ನಾವೇನು ಫಲಾನುಫಲನ ಕೋರಿಕೆಯನ್ನು ಇಡ್ತೀವೋ ಅದು ನ್ಯಾಯಯುತವಾಗಿರಬೇಕು. ಎಷ್ಟೋ ದೇವಸ್ಥಾನಗಳಲ್ಲಿ, ಎಷ್ಟೋ ಒಂದು ಏನಂತ ಹೇಳ್ತೀವಿ, ಒಂದು ಕಾರ್ಯಕ್ರಮಗಳಲ್ಲಿ ಒಂದು ದೇವಸ್ಥಾನ ಪೂಜೆ ಮಾಡ್ತೀವಿ, ಹೋಮ ಹವನಗಳನ್ನು ಮಾಡ್ತೀವಲ್ಲ, ಅಲ್ಲಿ ಕೇಳೋ ಅಂಥವ್ರು ಗೋಲ್ಕಕ್ಕೆ ಬರದೇ ಹಾಕಿರ್ತಾರೆ ಚೀಟಿನ. ಈ ಥರ ಮಾಡಿ, ಈ ಥರ ಆಗಲಿ, ಹೀಗೆ ಆಗಬೇಕು, ನನ್ನ ಲವರ್ ಸಿಗಬೇಕು, ಅಥವಾ ನನ್ನ ಗಂಡ ನಾನು ಬಿಟ್ಟೋಗೋ ಹಾಗೆ ಮಾಡಿ ನನ್ನ ಲವರ್ ಜೊತೆ ನನ್ನ ಜೀವನ ಮಾಡಬೇಕು, ಈ ಥರ ಎಲ್ಲ ಕೋರಿಕೆಗಳನ್ನು ಗೋಲ್ಕಕ್ಕೆ ಹಾಕಿರ್ತಾರೆ, ದೇವರ ಹತ್ರ ಇಟ್ಟಿರ್ತಾರೆ. ಇಂಥ ಕೋರಿಕೆಗಳು ಖಂಡಿತ ಈಡೇರೋದಿಲ್ಲ, ಆಯಿತಾ? ನಿಮ್ಮ ಕುಟುಂಬಕ್ಕೆ, ನಿಮ್ಮ ಸಂಸಾರಕ್ಕೆ, ನಿಮ್ಮ ಮಕ್ಕಳಿಗೋಸ್ಕರ ನೀವು ದುಡಿಯೋದೇ ಆದರೆ, ನಿಮ್ಮ ಮಕ್ಕಳಿಗೋಸ್ಕರ ಒಂದು ನೀವು ಜವಾಬ್ದಾರಿ ವಹಿಸ್ಕೊಂಡು ಆ ಕೆಲಸಕ್ಕೆ ಕೈ ಹಾಕೋದೇ ಆದರೆ, ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕೋದೇ ಆದರೆ ಅಂಥ ಕೆಲಸಗಳು ಖಂಡಿತ ನಿಮ್ಮ ಸಕ್ಸಸ್ ಕಾಣುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪೂಜೆ ಮಾಡಬೇಕಾದ್ರೆ ಜಸ್ಟ್ ನಿಮ್ಮ ಮನೆ ದೇವರನ್ನ, ಹೆಣ್ಣು ದೇವರನ್ನ, ಗಂಡು ದೇವ್ರನ್ನ ನೆನೆಸ್ಕೊಂಡು ಪೂಜೆ ಮಾಡಿದ್ರೆ ಆ ಮಧ್ಯರಾತ್ರಿನಲ್ಲಿ ಎದ್ದು ತಣ್ಣೀರು ಸ್ನಾನ ಮಾಡಿ ಒದ್ದೆ ಬಟ್ಟೆನಲ್ಲಿ ಪೂಜೆ ಮಾಡ್ತಕ್ಕಂಥದ್ದು. ಈ ಥರ ಮಾಡಿದ್ರೆ ಖಂಡಿತ ನಿಮಗೆ 2.5ರಿಂದ 3 ತಿಂಗಳಲ್ಲಿ ನೀವೇನು ಅಂದ್ಕೊಂಡಿರ್ತೀರೋ ಆ ಕೆಲಸ ಸಕ್ಸಸ್ ಆಗುತ್ತೆ ಅಂತಲೇ ಹೇಳ್ತೀನಿ. ಇದು ನನ್ನ ಅನುಭವ, ನನ್ನ ಜೀವನದ ಅನುಭವ, ನನಗೆ ಅನುಭವ ಆಗಿರೋದಕ್ಕೇ ಹೇಳ್ತಾ ಇದ್ದೀನಿ. ಹಿಂದೆನೂ ಮಾಡಿದ್ದೀನಿ, ಈಗಲೂ ಮಾಡ್ತಾಯಿದ್ದೀನಿ, ಮುಂದಕ್ಕೂ ಮಾಡ್ತೀನಿ. ಇದನ್ನು ಯಾವುದೇ ಕಾರಣಕ್ಕೂ ನಾನು ಬಿಡೋದಿಲ್ಲ ಅಂತಲೇ ಹೇಳ್ತೀನಿ. ಹಾಗೆಯೇ ಈಗ ಹೇಳ್ತಾ ಇದೆ ಸಂಬಂಧಗಳ ಬಗ್ಗೆ, ಆ ವ್ಯಕ್ತಿ ನನಗೆ ಸಿಗೋ ಹಾಗೆ ಮಾಡು ಅಂತ. ಬಟ್ ಎಷ್ಟೋ ಕಡೆ ನಾನು ಗೋಲಕದ ದುಡ್ಡನ್ನು ಎಣಿಸೋ ಅಂತಹ ಕಾರ್ಯಕ್ರಮಗಳಿದ್ದಾಗ ಎಷ್ಟೋ ಚೀಟಿಗಳು ಸಿಗುತ್ತೆ. ನಂಜುಂಡೇಶ್ವರನ ದೇವಸ್ಥಾನದಲ್ಲಿ, ಮಹದೇಶ್ವರನ ಬೆಟ್ಟದಲ್ಲಿ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ, ಈ ಕಡೆಲ್ಲ ಸಿಕ್ಕಿದಾಗ ಗೋಲಕದಲ್ಲಿ ಮಕ್ಕಳು ಬೇಕು ಅಪ್ಪ, ನನ್ನ ಮದುವೆ ಆಗಬೇಕು, ಒಂದು ಒಳ್ಳೆ ಗಂಡ ಸಿಗಬೇಕು, ಒಳ್ಳೆ ಹೆಂಡತಿ ಸಿಗಬೇಕು, ನನ್ನ ಗಂಡ ತೀರ್ಕೊಂಡಿದ್ದಾರೆ, ನನಗೊಬ್ಬ ಲವ್ವರ್ ಇದ್ದಾರೆ, ಅವ್ನು ನನಗೆ ಸಿಗಬೇಕು, ಅವ್ನ ಸಂಸಾರ ಬಿಟ್ಟು ನನ್ನ ಹತ್ರ ಬರಬೇಕು, ಈ ಥರ ಎಲ್ಲ ಕೋರಿಕೆಗಳನ್ನು ಹಾಕಿ ಗೋಲ್ಕಕ್ಕೆ ಹಾಕಿರ್ತೀರ. ಗೋಲ್ಕಕ್ಕೆ ಹಾಕಿದ ತಕ್ಷಣ ಖಂಡಿತ ಆ ಕೋರಿಕೆಗಳು ಈಡೇರುತ್ತೆ ಅಂತ ತಿಳ್ಕೊಳ್ಳೇಬೇಡಿ ನೀವು. ಖಂಡಿತವಾಗ್ಲೂ ಈಡೇರೋದಿಲ್ಲ. ನಾವು ನಡೆಯೋ ದಾರಿ ಶುದ್ಧವಾಗಿದ್ದರೆ, ಸತ್ಯವಾಗಿದ್ದರೆ, ಧರ್ಮವಾಗಿದ್ದರೆ, ನ್ಯಾಯವಾಗಿದ್ದರೆ ಮಾತ್ರ ನಮಗೆ ಸಿಗೋದು. ಹಾಲು ಕುಡ್ದಿರೋ ಮಕ್ಕಳೇ ಬದುಕೋದು ಕಷ್ಟ, ಇನ್ನು ವಿಷ ಕುಡಿದ ಮಕ್ಕಳು ಬದುಕ್ತಾರ? ನಮ್ಮವರೇ ನಮಗಿಲ್ಲ, ಕಂಡವರು ನಮಗೆ ಪ್ರೀತಿ ತೋರಿಸ್ತಾರ, ನಂಬುತ್ತಾರ ನಮ್ಮನ್ನು? ನಮ್ಮವರೇ ನಮಗೆ ಪ್ರೀತಿ ಕೊಡಲ್ಲ, ವಿಶ್ವಾಸ ಕೊಡಲ್ಲ, ನಂಬಿಕೆ ಇಟ್ಟಿಲ್ಲ, ನಮ್ಮವರೇ ನಮ್ಮಿಂದ ದೂರ ಆಗಿದ್ದಾರೆ ಅಂತಂದರೆ ಬೇರೆಯ ವ್ಯಕ್ತಿ, ಅನ್ಯ ವ್ಯಕ್ತಿ, ಇನ್ನೊಬ್ಬರ ಗಂಡ, ಇನ್ನೊಬ್ಬ ವ್ಯಕ್ತಿ, ಯಾರು ಮದುವೆ ಆಗಿರ್ತಾರೋ ಅಥವಾ ಆಗಿಲ್ಲದೆ ಇರ್ತಾರೋ, ಇನ್ನೊಬ್ಬರ ಹೆಂಡತಿ, ಇನ್ನೊಬ್ಬರ ಮನೆ ಮಗಳು, ನಿಮ್ಗೆ ಹೆಂಡತಿ ಇದ್ರೂ ಇನ್ನೊಬ್ಬರ ಮನೆ ಮಗಳು, ನಿಮಗೆ ಗಂಡ ಇದ್ದರೂ ಇನ್ನೊಬ್ಬರ ಮನೆ ಮಗ, ಅವರನ್ನು ನೀವು ಬೇಕು ಅಂತ ಬಯಸೋದು ಖಂಡಿತ ಶುದ್ಧ ತಪ್ಪು. ಹಾಗಾದರೆ ಎರಡನೇ ಮದುವೆ ಮಾಡ್ಕೊಳ್ಳೋದು ತಪ್ಪಾ? ತಪ್ಪಲ್ಲ, ಖಂಡಿತ ತಪ್ಪಲ್ಲ. ಕೆಲವೊಂದು ಕಡೆ ಅದು ಸಕ್ಸಸ್ ಆಗುತ್ತೆ, ಇನ್ನೊಂದು ಕಡೆ ಸಕ್ಸಸ್ ಆಗೋದಿಲ್ಲ. ನಾನಾ ಕಾರಣಗಳು ಹೇಳ್ತಾ ಹೋದರೆ 4 ದಿನ ವೀಡಿಯೋ ಆದ್ರೂ, ವೀಡಿಯೋ ಒಂದೊಂದು ಅವರ್ ವೀಡಿಯೋ ಆದ್ರೂ ಮುಗಿಯೋದೇ ಇಲ್ಲ, 20-20 ನಿಮಿಷದ ವೀಡಿಯೋ ಆದ್ರೂ ಮುಗಿಯೋದಿಲ್ಲ. ಆ ಥರ ಸ್ಟೋರಿಗಳು ತುಂಬ ನಡೀತಾ ಇದೆ. ಒಬ್ಬೊಬ್ಬರು ಜೀವನದಲ್ಲಿ ಒಂದೊಂದು ಥರ ಆಗುತ್ತೆ. ಎರಡನೇ ಮದುವೆ ಮಾಡ್ಕೊಳ್ಳೋದಕ್ಕಿಂತ ನೆಮ್ಮದಿಯಿಂದ ಒಂಟಿಯಾಗಿ ಇರೋ ಮಗು ಅಥವಾ ಮಕ್ಕಳು ಇಲ್ಲದೇ ಇದ್ರೂ ಒಂದು ಮಗು ದತ್ತು ತಗೊಂಡು ಜೀವನ ಮಾಡಿದ್ರೂ ಪರವಾಗಿಲ್ಲ, ಎರಡನೇ ಮದುವೆ ಮಾಡ್ಕೋಬಾರ್ದು ಅನ್ನೋ ಪರಿಸ್ಥಿತಿ ಎಷ್ಟೋ ಜನ ಹೆಣ್ಮಕ್ಳಿಗಿದೆ. ಸಕ್ಸಸ್ ಕಾಣೋದು ತುಂಬ ಕಷ್ಟ ಅದರಲ್ಲಿ. ಯಾಕೆಂದರೆ ಲೈಫನ್ನ ಅವರು ಮನಸ್ಥಿತಿ ಅದು ಹೊಂದ್ಕೊಂಡ್ಬಿಟ್ಟಿರ್ತಾರೆ. ಜೀವನದಲ್ಲಿ ಏನು ಫಸ್ಟು ಒಂದು ಏನಂತ ಹೇಳ್ತಾರೆ, ಮದುವೆ ಮಾಡಿಕೊಂಡಾಗ ಅವ್ರ ಮನಸ್ಸಲ್ಲಿ ಒಂದು ಕೆಟ್ಟ ಘಟನೆಗಳು ನಡೆದಿರುತ್ತಲ್ಲ, ಕೆಟ್ಟ ಭಾವನೆಗಳು, ಮನಸ್ಸುಗಳು, ಆ ಮನಸ್ಸಿನೊಳಗಡೆ ನೋವುಗಳು, ಆ ಒಂದು ಸುಪ್ತ ಮನಸ್ಸಿನಗಳು, ಕೆಲವೊಂದು ನೋವುಗಳು ಜೀವನದ ಕೊನೆಯ ಉಸಿರಿರೋವರೆಗೂ ಕ್ಯಾರಿ ಮಾಡ್ಕೊಂಡು ಹೋಗ್ತಾರೆ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ. ಅದು ಅವ್ರ ಜೀವನಕ್ಕೆ ಮುಳುವಾಗುತ್ತೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಹಂಗಾಗಿ ಕೆಲವರು ಜೀವನದಲ್ಲಿ ಹಿಂದೆ ನಡೆದಿರೋ ಘಟನೆಯನ್ನು ತಗೊಂಡು ಈಗಿರೋ ಜೀವನನ ಹಾಳು ಮಾಡ್ಕೊಳ್ಳೋದೇ ಜಾಸ್ತಿ. ಹಾಗಾಗಿ ನಾನು ಹೇಳ್ತಾ ಇರೋದು, ಎರಡನೇ ಮದುವೆ ಇದೆಯಲ್ಲ, ತುಂಬ ಕಷ್ಟ, ತುಂಬ ಅಂದರೆ ತುಂಬ ಕಷ್ಟ ಸಕ್ಸಸ್ ಆಗೋದು. ಸಕ್ಸಸ್ ಆಗಿರೋದು ಇದೆ ಮೇಡಮ್, ನಾವು ನೋಡಿದ್ದೀವಿ ಅಂತಂದರೆ ಖಂಡಿತ ಯಾರೇ ಆದರೂ ಮಗುನ ಅಥವಾ ಅವಳು ಹೊಟ್ಟೆನಲ್ಲಿ ಹುಟ್ಟಿರೋ ಮಗು ಬೇರೆ ಅಲ್ಲ, ನನ್ನ ಮಗು ಬೇರೆ ಅಲ್ಲ, ಅಥವಾ ಅವನ ಹೊಟ್ಟೆಲಿ ಹುಟ್ಟಿರೋ ಮಗು ಬೇರೆ ಅಲ್ಲ, ನನ್ನ ಮಗು ಬೇರೆ ಅಂತಲ್ಲ, ಯಾವುದೇ ಕಾರಣಕ್ಕೂ ಯಾರೂ ಒಪ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಆಕೆನೂ ರೆಡಿ ಇರೋದಿಲ್ಲ, ಆತನೂ ರೆಡಿ ಇರೋದಿಲ್ಲ. ಆತ ಅಂತಾನೆ ಕಂಡೋರ್ಗೆ ಹುಟ್ಟಿರೋ ಮಗ ನಾನೇ ಯಾಕೆ ನಂದು ಅಂತ ಸಾಕ್ಲಿ, ಯಾವನ್ಗೆ ಹುಟ್ಟಿರೋದು ಅಂತ ಅಂತಾಳೆ. ಈಕೆ ಅಂತಾರೆ ಇನ್ಯಾವಳಿಗೋ ಎತ್ತಿರೋದನ್ನ ನಾನೇ ಯಾಕೆ ಸಾಕ್ಲಿ ಅಂತಾರೆ. ಇದಿಬ್ಬರ ಮಧ್ಯದಲ್ಲಿ ಒಬ್ಬನಿಗೆ ಮನಸ್ಥಿತಿ ಇಲ್ಲ ಅಂದರೆ ಇನ್ನೊಬ್ರಿಗಿರುತ್ತೆ, ಹೆಂಡ್ತಿಗಿರ್ಬೋದು ಗಂಡಂಗಿರ್ಬೋದು, ಒಬ್ಬರಲ್ಲಿ ಯಾರು ಒಬ್ರಿಗೆ ಇದ್ದೇ ಇರುತ್ತೆ. ಈ ಇಬ್ರಿಗೂ ಇಲ್ಲ, ಇಬ್ಬರು ನಾವು ಪಾಸಿಟಿವ್ ಆಗೇ ಇದ್ದೀವಿ, ಯಾವುದೇ ಕಾರಣಕ್ಕೂ ಅಂಥ ಮನಸ್ಥಿತಿ ನಮಗೆ ಬರಲ್ಲ ಅಂತಂದರೆ ಅಂಥವರೇ ಲಕ್ಕಿ, ಅಂಥವ್ರಿಗೆ ದೇವರ ಆಶೀರ್ವಾದ ಇದೆ ಅಂತಲೇ ಹೇಳ್ಬೋದು. ನೀವು ನಿಜವಾಗ್ಲೂ ಹೇಳ್ತೀರಿ ಅಂಥವ್ರು ಏನಾದರೂ ಇದ್ರೆ ಅವ್ರ ಕೈ ಇಲ್ಲಿಂದನೇ ಕೈ ಮುಗಿದ್ಬಿಡ್ತೀನಿ. ತುಂಬ ಅಪರೂಪದಲ್ಲಿ ಅಪರೂಪ ಹೆಂಡತಿಯ ಮಕ್ಕಳನ್ನು, ಗಂಡನ ಮಕ್ಕಳನ್ನು ನನ್ನ ಮಕ್ಕಳು ಅಂತ ನೋಡ್ಕೊಳ್ಳೋದು ಎರಡನೇ ಮದುವೆ ಆದಮೇಲೆ ತುಂಬ ಅಪರೂಪದಲ್ಲಿ ಅಪರೂಪ, ಆಯಿತಾ? ಇಂಥ ಜೀವನ ತುಂಬ ಕಷ್ಟ. ಯಾಕೆಂದರೆ ಫಸ್ಟ್ ಲೈಫ್ ಏನಿರುತ್ತೋ, ನರಕ ಅನುಭವಿಸಿರ್ತೀರೋ ಸ್ವರ್ಗನೇ ಅನುಭವಿಸಿರ್ತೀರೋ ಗೊತ್ತಿಲ್ಲ, ಲೈಫ್ ಲಾಂಗ್ ಕ್ಯಾರಿ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ಇರೋ ಜೀವನಕ್ಕೆ, ಇರೋರಿಗೆ, ಮುಂದೆ ಆಗೋ ಜೀವನಕ್ಕೆ, ಮುಂದಿನ ಬಾಳ ಸಂಗಾತಿಗೆ, ನಿಮ್ಮ ಜೀವನಕ್ಕೂ ಜೊತೆಗೆ ನಿಮ್ಮ ಆರೋಗ್ಯ ಒಂದು ಸುಂದರವಾದ ಸಂಸಾರಕ್ಕಾಗಿರ್ಬೋದು, ನಿಮ್ಮ ಸುಂದರವಾಗಿರೋ ಒಂದು ಆರೋಗ್ಯಕ್ಕಾಗಿರ್ಬೋದು, ತುಂಬಾ ಕಷ್ಟ. ಯಾವುದನ್ನು ಹಿಂದೆ ನಡೆದಿರೋದನ್ನು ಹಿಂದೆನೇ ಬಿಟ್ಟಾಕಿ ಮುಂದಿನ ಹೊಸ ಜೀವನ ಯಾರು ಇಡ್ತಾರೋ ಅವ್ರ ಜೀವನದಲ್ಲಿ ತುಂಬ ಬೇಗ ಸಕ್ಸಸ್ ಕಾಣ್ತಾರೆ, ತುಂಬ ಚೆನ್ನಾಗಿರ್ತಾರೆ, ಏನು ಬೇಕೋ ಅದು ಸಾಧಿಸ್ತಾರೆ, ಯಾವಾಗಲೂ ನಗ್ನಗ್ತಾ ಇರ್ತಾರೆ. ನೋಡಿದವ್ರಿಗೆ ಏನೋ ಇವಳು ಯೋಚನೆನೇ ಇಲ್ವೇನೋ, ಖುಷಿಯಾಗಿದ್ದಾಳಪ್ಪ ಇವಳು ಅನ್ನೋ ಹಾಗೆ ಆ ಮುಖದಲ್ಲಿ ಮಂದಹಾಸ ಯಾವಾಗಲೂ ಇರುತ್ತೆ. ಯಾವತ್ತು ಮನುಷ್ಯ ಹಿಂದೆ ನಡೆದಿರೋದನ್ನು ಎಲ್ಲಾನು ನೆನೆಸ್ಕೊಂಡು ಅವತ್ತು ಹಂಗೆ ಮಾಡ್ದ ನಾನು ಯಾಕೆ ಮಾಡಬೇಕು, ಇವತ್ತು ನಾನು ಯಾಕೆ ಇದು ಮಾಡ್ದೆ, ಅವತ್ತು ನಾನು ನೆನಪಿರಲಿಲ್ವ, ಅವತ್ತು ಅವನಿಂದನೇ ಹೀಗಾಗೋಯ್ತು, ಇವಳಿಂದನೇ ಹೀಗಾಗೋಯ್ತು ಅಂದ್ಕೊಂಡು ಜೀವನದಲ್ಲಿ ಆ ಹಿಂದೆ ನಡೆದಿರೋದನ್ನು ಯಾವತ್ತು ತಲೆ ಮೇಲೆ ಆ ಭಾರನ ಬೆನ್ನ ಮೇಲೆ ಮೂಟೆ ಕಟ್ಟಿಕೊಂಡು ಆ ನೆನಪುಗಳ ಭಾರನ, ದ್ವೇಷದ ಭಾರನ, ಅಸೂಯೆ ಭಾರವನ್ನು ಆ ಮೂಟೆ ಕಟ್ಕೊಂಡು ಬರ್ತಿರೋ ಅವ್ರ ಮುಖದಲ್ಲಿ ಮಂದಹಾಸನೂ ಇರೋದಿಲ್ಲ, ಲೈಫಲ್ಲಿ ಒಂದು ಒಳ್ಳೆ ಸಕ್ಸಸ್ನ ಕಾಣೋಕ್ಕಾಗೋದಿಲ್ಲ. ಪ್ರತಿಯೊಂದು ಹೆಜ್ಜೆಗೂ ಯೋಚನೆ ಮಾಡ್ತಾ ಹೋಗ್ತಾರೆ, ಪ್ರತಿಯೊಬ್ಬರ ಮೇಲೂ ಅನುಮಾನ ಪಡ್ತಾ ಹೋಗ್ತಾರೆ. ಒಂದು ಪಕ್ಷ ಸಕ್ಸಸ್ ಆದರೆ ಓಕೆ, ಒಂದು ಪಕ್ಷ ಏನಾದ್ರು ಫೇಲ್ ಆಯಿತು, ಅವ್ರ ಕೆಲಸ ಫೇಲ್ ಆಯಿತು ಅಂದರೆ ಹೌದು ಅವತ್ತು ಅವನು ಹಾಗೆ ಮಾಡಿದ, ಹಂಗೆ ಆಗಿರ್ಬೋದೇನೋ, ಹೀಗೆ ಆಗಿರ್ಬೋದೇನೋ, ಅವತ್ತು ಹಾಗಂದಿದ್ದ, 10 ವರ್ಷ 15 ವರ್ಷ 20 ವರ್ಷದ ಮಾತುಗಳು ಅಯ್ಯೋ ದೇವರೇ ಹೇಳೋಕ್ಕಾಗೋದಿಲ್ಲ. ಎಲ್ಲನೂ ಬೆನ್ನ ಮೇಲೆ ಮೂಟೆನ ಹಾಕ್ಕೊಂಡು ಕತ್ತೆ ಥರ ಜೀವನನ ಹೊತ್ಕೊಂಡು ಸಾಕ್ತಾ ಇರ್ತಾರೆ. ಖಂಡಿತ ಅದು ತಪ್ಪು ಸ್ನೇಹಿತರೆ. ಹೆಣ್ಣಾಗಲಿ ಗಂಡಾಗಲಿ ಹಿಂದನ್ನ ಹಿಂದಕ್ಕೆ ಬಿಟ್ಬಿಡ್ಬೇಕು, ಮುಂದಿನ ಜೀವನ ನಡೆಸ್ಕೊಳ್ತಾ ಹೋಯ್ತಾ ಇರಬೇಕು. ಇದರಿಂದ ನಮ್ಮ ಮಾನಸಿಕವಾದ ಆರೋಗ್ಯ, ದೈಹಿಕ ಆರೋಗ್ಯ ಖಂಡಿತವಾಗ್ಲೂ ಸ್ವಚ್ಛವಾಗಿರುತ್ತೆ, ಸುಂದರವಾಗಿರುತ್ತೆ. ಕನಸಿನ ಲೋಕದಲ್ಲಿ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಹೇಗೆ ಮೇಡಮ್ ಆ ಥರ ಸಾಧ್ಯ? ಖಂಡಿತ ಸಾಧ್ಯ ಇದೆ, ಪ್ರಯತ್ನ ಮಾಡಿ ನೋಡಿ. ನೀವು ಹೀಗೆ ಮಾಡ್ತೀರಾ ಅಂದರೆ ಖಂಡಿತ ಮಾಡ್ತೀನಿ. ನಂದೊಂದು ಕೆಟ್ಟ ಸ್ವಭಾವ ಇದೆ, ನನಗನ್ಸಿದ್ದನ್ನು ಪಟ್ ಅಂತ ಹೇಳೋದು, ನನ್ನ ಮನಸ್ಸಲ್ಲಿ ಇಟ್ಕೊಳ್ಳೋದಿಲ್ಲ. ಆ ಕ್ಷಣಕ್ಕೆ ಅದು ಹೊರ್ಟೋಗ್ಬಿಡುತ್ತೆ. ಮತ್ತು ನನ್ನ ಮನಸ್ಸಲ್ಲಿ ಅದೊಂದು ಸಲ ಹೊರಗಡೆ ಬಂದ್ಬಿಡ್ತು ಅಂದರೆ ಅದನ್ನು ಮತ್ತೆ ಮನಸ್ಸೊಳಗಡೆ ಅದನ್ನು ಬೆಳೆಸೋದಕ್ಕೂ ನೆನಪು ಇರೋದಿಲ್ಲ ನನಗೆ. ಆ ಥರ ಒಂದು ಕೆಟ್ಟ ಸ್ವಭಾವ ನನ್ನ ಪ್ರಕಾರ, ಬೇರೆಯವರಿಗೆ ಪ್ರಕಾರ, ಎದುರುಗಡೆ ಇರೋರ ಪ್ರಕಾರ ಅದು ಕೆಟ್ಟ ಸ್ವಭಾವ. ಅದೇ ನನ್ನ ಅಕ್ಕಪಕ್ಕ ಇರೋರು ನೋಡಿದವ್ರಿಗೆಲ್ಲ ಒಳ್ಳೆಯ ಸ್ವಭಾವ ಅಂತಾರೆ. ಸ್ನೇಹಿತರೆ, ಈ ನನ್ನ ಪುಟ್ಟ ಲಾಗನ್ನ ಮುಗಿಸ್ತಾ ಇದ್ದೀನಿ. ಅಮಾವಾಸ್ಯೆ ಪೂಜೆ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.